ಈಗ ಈಗ ಒಂದು ಸಲ ಬೈಫರ್ಕೇಟ್ ಮಾಡ್ಬೋಣ, ಯಾವ್ದು ಹಿಂದೂ ಹೌದು ಯಾವುದು ಹಿಂದೂ ಅಲ್ಲ ಅಂತ. ರಾಮ ಹಿಂದೂ ಹೌದು ಅಲ್ವೋ?
ನೋಡಿ ಅಜಿತ್ ಅವರೇ, ನೀವು ನನಗೆ ಪ್ರಶ್ನೆ ಮಾಡೋದಕ್ಕಿಂತ ನಾನು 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 ನೀವು
ಅಲ್ಲಲ್ಲ, ನಾನು ನಾನು ಸರ್ ನಾನು ನಾನು ನಾನು
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಾನು ನಿಮ್ಗೆ ಸರಳವಾಗಿ ಹೇಳ್ತೀನಿ, ಒಂದ್ಸಲ ಕ್ಲಾರಿಟಿ ಸಿಕ್ಬಿಡ್ಲಿ ಅಂತ.
ಒಂದು ಒಂದು
ಈಗ ಭೂತಾರಾಧನೆಯನ್ನು ಕಾಂತಾರದಲ್ಲಿ ತೋರಿಸಿದ್ರು ಅದು ಹಿಂದೂ ಅಲ್ಲ ಅನ್ನೋದಾದರೆ ರಾಮ ಹಿಂದೂ ಹೌದು ಅಲ್ವೋ, ಕೃಷ್ಣ ಹಿಂದೂ ಹೌದು ಅಲ್ವೋ,
ಅಜಿತ್ ಅವರೇ, ನಾನು ಇವಾಗ ಒಂದು ನಿಮ್ಮ
ಇದು ಇದು ಆಕ್ಚುಲಿ ಚೆನ್ನಾಗಿ.
ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ನಮ್ಮೂರಲ್ಲಿ ಕಾಳಮ್ಮ ಅಂತ ಒಂದು ದೇವರಿದೆ, ಅದು ಹಿಂದೂ ಹಿಂದೂ ಹೌದು ಅಲ್ವೋ? ಒಂದು let let us have a clarity ಅಂತ.
ನಾನು ನಾನು ಒಂದು it's a good question, it's a very good question.
Okay, ಹ್ಞೂ,
Hindu ಅನ್ನೋದು ಪ್ರಾಪರಾಗಿ ವೈ ವ್ಯಾಖ್ಯಾನಿಸಿಲ್ಲ ಅನ್ನೋ ಕಾರಣಕ್ಕೆ ಈ ಹಿಂದೂ ಪದ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿ ರೂಪರೇಷೆಗಳಲ್ಲಿ ತಗೊಳ್ತಾ ಇದೆ.
ಓಕೆ ಓಕೆ
ನಮ್ಮ ಸಿದ್ಧಾಂತ, ನಮ್ಮ ಅರ್ಥ, ನಮ್ಮ ಓದು ತಕ್ಕಂತೆ Hindutva is also not Hindu.
ಹ್ಞೂ Okay
ಏ ಇವ್ನ ಯಾವನ ಸೆಡೆ ನನ್ ಮಗ.
Hindutva ಏನು ನೂರು ವರ್ಷದ ಸಾವರ್ಕರು ಶುರು ಮಾಡಿರೋ ಒಂದು ಇಪ್ಪತ್ತ್ಮೂರಲ್ಲಿ ಬರೆದಿರೋ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರಲ್ಲಿ ಅವರ ಒಂದು ಸಿದ್ಧಾಂತ, ಹಿಂದೂ ನಾವೆಲ್ಲರೂ ಒಂದು ಅಂತ ಚತುರ್ವರ್ಣದ ಹೊರಗಿರೋ ದಲಿತರ ಆದಿವಾಸಿಗೆ ಒಳಗೆ ತೊಗೊಂಡು ಮುಸಲ್ಮಾನರ ಮೇಲೆ ಅಸ್ತ್ರ ಬಡ್ದು ಕ್ರೈಸ್ತರ ಮೇಲೆ ಅಸ್ತ್ರ ಬಳಸ್ತಾ ಇದ್ದಾರಲ್ಲ, ಅದು ಒಂದು ರೀತಿ ಹೆಗ್ಡೇವರ್, ಹೆಡ್ಗೇವರ್, ಗೋಲ್ವಾರ್ಕರ್, ದಿಯೋರಸ್, ಉಪಾಧ್ಯಾಯ ಇವ್ರದೆಲ್ಲ ಬರವಣಿಗೆ ಇದೆಲ್ಲ ಒಂದು ರೀತಿ, ಮತ್ತು ಅವ್ರಿಗೂ ಕೂಡ ಇದೆಲ್ಲ ಒಂದು ರೀತಿ ಪ್ರತ್ಯೇಕವಾದ ಧರ್ಮ ಅಂತ ನಿಂತ್ಕೊಂಡ್ರೆ ಹಿಂದುತ್ವ, ಅದಕ್ಕೆ ನಾನು ಬೆಂಬಲಿಸ್ತೀನಿ.
ಓಕೆ ಓಕೆ
It's a different ideology.
Okay.
Hindu ಅನ್ನೋ ಸೈದ್ಧಾಂತಿಕವಾಗಿ ನಾವು ಹೆಂಗೆ ನೋಡ್ತೀವಿ, ಇದು ಒಂದು ಕಮಿಟಿ ಮಾಡಿ ಡಿಫ್ ಡಿಸೈಡ್ ಮಾಡಬೇಕು. ಹಿಂದೂ ಅನ್ನೋದು ಅದು ವೈದಿಕ ಪರಂಪರೆ, ವೇದಗಳು, ಅದರಲ್ಲಿರೋ ಉಪನಿಷತ್ತು, ಉಪಾಸನಗಳು, ಸಮಿತಾಗಳು, ಅರಣ್ಯಕರು ಅರಣ್ಯಕಗಳು, ಇದೆಲ್ಲ ಒಂದು ರೀತಿ, ಅದು ಎಲ್ಲ ಒಂದು ರೀತಿ ಹಿಂದೂ ಧರ್ಮನೇ, ಅದು ಒಂದು ವೈದಿಕ ಪರಂಪರೆ. ವರ್ಣಾಶ್ರಮ ಪತ್ರ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಧರ್ಮ, ಬ್ರಾಹ್ಮಣ್ಯದ ಧರ್ಮ, ಚತುರ್ವರ್ಣ ಧರ್ಮ.
ಈಗ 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 ಯಾರು?
ಕಾಳಮ್ಮ, ಈ ಇವಾಗ ಕಾಳ ಇವಾಗ ಎಲ್ಲಮ್ಮ, ಮತ್ತು ಮಾರಮ್ಮ, ಮತ್ತು ನಮ್ಮ ಇದು ಈ ಒಂದು ರೀತಿ ಕುಲದೇವತೆಗಳು ಅಥವಾ ಏನು ಹೇಳ್ತಾರೆ ಗ್ರಾಮ ದೇವತೆ ಅಂತ ಏನು ಸಿದ್ಧಲಿಂಗಯ್ಯನವ್ರು ಬರೀತಾರೆ ಹೆಸರಿನಲ್ಲಿ, ಇವೆಲ್ಲ ಅವೈದಿಕ ಪರಂಪರೆ,
ಓಕೆ ಓಕೆ ಹಾಂ okay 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 ಅವೈದಿಕ ಪರಂಪರೆ.
ಬೋಳಿ ಮಗ ಹೇಳಿದ್ರಿ. ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಎಸ್, ಓಕೆ ಓಕೆ.
ಅವೈದಿಕ ಪರಂಪರೆ.
ರಾಮ ಏನು?
ವಿಷ್ಣು ಅನ್ನೋದು ನಾ ಇವಾಗ ನಾನು ನಿಮಗೆ ಪ್ರತಿಯೊಂದು ಹೇಳೋಕ್ಕೆ ಇವಾಗ ಒಂದು ತನಿಖೆ ಆಗಬೇಕು, ಡಿಸ್ಕ ಒಂದು ತನಿಖೆ ಅನ್ನೋಕ್ಕಿಂತ ಒಂದು ಕಮಿಟಿ ಆಗಬೇಕು.
ಓಕೆ
ಬಟ್ ನಾನು ರಾಮ ಅಂದ್ರೆ ವಿಷ್ಣು ಅನ್ನೋದು ಒಂದು ವೈದಿಕ ಪರಂಪರೆಯ ದೇವರು, ಆದರೆ ಆದರೆ ಶಿವ ಅನ್ನೋದು ವೈದಿಕತೆಗಿಂತ ಮುಂಚೆ ಬರೋ ದೇವರು, ಅವೈದಿಕ ಮುಂಚಿತವಾಗಿ ಬರೋದು.
ಓಕೆ, ರಾಮ ವೈದಿಕ, ಓಕೆ, ಅವೈದಿಕ. ಸೊ ಓಕೆ ಓಕೆ.
ಹೌದು, ಅವೈದಿಕ ಒಂದು.
ಹನುಮಂತ ಏನು?
ಸಿ ಅಜಿತ್ ಅವರೇ, ನೀವು ಇದನ್ನು ನಾನು ಇವಾಗ ನಾನು ನಾನು ಡಿ ಹನುಮಂತ
ಅಲ್ಲ ಸರ್, ಹನುಮ ಈಗ ನನ್ನ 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 ಇಷ್ಟ ದೇವತೆ, ನಾನು ಪೂಜೆ ಮಾಡುವಂಥದ್ದು ರಾಮ ವೈದಿಕ ಅನ್ನೋದಾದರೆ ಹನುಮಂತ ಯಾರು ಅಂತ?
ಇವಾಗ ನಾನು ನಾನು ಒಂದು ಹೇಳ್ತೀನಿ ಒಂದು ಹೇಳ್ತೀನಿ ಒಂದು ಹೇಳ್ತೀನಿ ಅಜಿತ್ ಅವರೇ, ರಾಮಾಯಣಗಳು ಮುನ್ನೂರು ರಾಮಾಯಣಗಳಿದ್ದಾವೆ.
ಓಕೆ, ಹ್ಞೂ, ಓಕೆ
ಮುನ್ನೂರು ರಾಮಾಯಣಗಳಲ್ಲಿ ಪ್ರತಿಯೊಂದು ರಾಮಾಯಣ ಬೇರೆ ಬೇರೆ ಬರೆದಿದ್ದಾರೆ. ಅಂದರೆ ಎಸೆನ್ಸ್ ಒಂದು ಒನ್ ಒನ್ ಅಜಿತ್ ಅವರೇ
ಸರ್, ನೀವು ನಾಲ್ಕನೇ ಪ್ರಶ್ನೆ ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಚೇತನ್ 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 ನೀವು ನಾಲ್ಕನೇ ಪ್ರಶ್ನೆಗೆ ಐದನೇ ಉತ್ತರ ಕೊಟ್ಟರೆ ಮಾರ್ಕ್ಸ್ ಬರೋದಿಲ್ಲ.
ಅಜಿತ್ ಅವರೇ ಇವಾಗ ರಾಮನು ಹನುಮಂತ ಅಂತ ನೀವು ಹೇಳ್ತಾ ಇದ್ದೀರ, ನಾನು ಒಂದು ಪಾಯಿಂಟ್ ಹೇಳ್ತೀನಿ.
ಓಕೆ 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 ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ.
ಮುನ್ನೂರು ರಾಮಾಯಣ ಅಂತ ಒಂದು ಎಸ್ಸೆ ಬರೆದಿರೋ ಭಾಳ ವಿಚಾರವಂತರು ಬರೆದಿದ್ರೆ ಅದನ್ನ ಡೆಲ್ಲಿ ಯೂನಿವರ್ಸಿಟಿಯಿಂದ ಬ್ಯಾನ್ ಮಾಡಿದ್ರು, ಯಾಕಂದರೆ ಜಾಗೃತಿ ಬರುತ್ತದೆ.
ಓಕೆ ಓಕೆ ಹ್ಞೂ
ರಾಮ ಅನ್ನೋದು ಕೂಡ ಸಾವರ್ಕರ್ ಹೇಳೋ ಕಾನ್ಕರಿಂಗ್ ಧ್ವಂಸ ಮಾಡೋ ರಾಮ ಬೇರೆ, ಗಾಂಧಿ ಹೇಳೋ ರಾಮರಾಜ್ಯದಲ್ಲಿ ಸೌಮ್ಯಪರ ರಾಮ ಬೇರೆ. ನಮಗೆ ಸಮಾನತೆ, ಈ ಎರಡು ರಾಮ ಬೇಡ, ನಮಗೆ ಸಮಾನತೆ ಕೊಡೋ ಒಂದು ರೀತಿ ಅಂಬೇಡ್ಕರ್, ಪೆರಿಯಾರು, ಬಸವಣ್ಣ ಬೇಕು. ಆಮೇಲೆ ಒಂದು ಹೇಳ್ತೀನಿ ಅಜಿತ್ ಅವರೇ, ಒಂದು ಹೇಳ್ತೀನಿ ಅಜಿತ್ ಅವರೇ, ಕ್ಲಾರಿಟಿನೇ ತಗೊಳ್ಳಿ
ಸರಿ ಸರ್, ಈಗ ರಾಮ್ ಏ ಒಂದು ಒಂದು ನಿಮಿಷ ರೀ, ಒಂದು ನಿಮಿಷ, ಅದೊಂದು ಕ್ಲಾರಿಟಿ ತೊಗೊಂಡ್ಬಿಡ್ತೀನಿ ನಾನು, ಆಮೇಲೆ ನಿಮ್ಮ ಪ್ರಶ್ನೆಗಳಿಗೆ ಬರ್ತೀನಿ. ರಾಮ ವೈದಿಕ ದೇವರು ಅನ್ನೋದಾದರೆ ಹನುಮಂತ ಯಾರು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ನಾನು.
ಅಜಿತ್ ಅವರೇ. ನಾನು ರಾಮಾಯಣದ ಬಗ್ಗೆ ನಾನು ಹೇಳ್ತೀನಿ.
ಓಕೆ
ಕೆಲವು ರಾಮಾಯಣಗಳಲ್ಲಿ ಬೇರೆ ಬೇರೆ ಹೇಳ್ತಾರೆ. ಕೆಲವು ರಾಮಾಯಣದಲ್ಲಿ ಹತ್ತು ತಲೆದ ರಾವಣ ಬರ್ತಾರೆ, ರಾಮ ಸಾಯಿಸ್ತಾನೆ, ನೂರ ತಲೆಯ ರಾವಣ ಬರ್ತಾನೆ, ಸೀತೆ ಸಾಯಿಸ್ತಾಳೆ ಅಂತ ಬರುತ್ತೆ.
ಓಕೆ ಓಕೆ
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
ಓಕೆ
ಕೆಲವು ರಾಮಾಯಣಗಳಲ್ಲಿ ಬೇರೆ ಬೇರೆ ಒಂದು ರೀತಿ ಗ್ರಾಮೀಣ ಪ್ರಾದೇಶಿಕ ರಾಮಾಯಣಗಳಲ್ಲಿ ರಾಮ ಸೀತೆ ಒಂದು ರೀತಿ ರಿಲೇಷನ್, ಸೀತೆ ರಾವಣನ ಮಗಳಾಗಿರ್ತಾಳೆ. ಕೆಲವು ಇಂಡೋನೇಷ್ಯಾನಲ್ಲೂ ಸಹ ರಾಮಾಯಣ ಇದೆ. ಆ ಇಂಡೋನೇಷ್ಯಾ ರಾಮಾಯಣ ಒಂದೇ ಆ ಇಂಡೋನೇಷ್ಯಾ ರಾಮಾಯಣದಲ್ಲಿ ಹನುಮಂತನೇ ಮೇನ್ ಫೋಕಸ್ ಆಗಿರ್ತಾನೆ.
ಹನುಮಂತಂಗೆ ಬನ್ನಿ ಸರ್. ಓಕೆ,
ರಾಮ ಬಂದು ರಾವಣನ ಸಾಯಿಸ್ತಾನೆ, ಹನುಮಂತನೇ ಮೇನ್ ಫೋಕಸ್ ಆಗಿರ್ತಾನೆ, ಹನುಮಂತನ ಬಗ್ಗೆ ಕತೆ ಹೇಳ್ತಾರೆ. ಸೊ
ಈಗ ಹನುಮಂತ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಈಗ ಹನುಮಂತ ಮೂಲ ನಿವಾಸಿಗಳ ದೇವರ ಅಥವಾ ವೈದಿಕ ದೇವರ ಅಂತ ಅಷ್ಟೇ ನಂಗೆ ಪ್ರಶ್ನೆ ಇದ್ದದ್ದು.
ನನಗೆ ನೋಡಿ ಅಜಿತ್ ಅವರೇ, ಇದು ಡಿಸ್ಕಷನ್ ಆಗಬೇಕು ಹೆಚ್ಚಾಗಿ. ನಾನು ಒಂದು ರೀತಿ ಅದು
ಓಕೆ ಓಕೆ
ಸರ್ ನಮಸ್ಕಾರ.
ವೈದಿಕ ದೇವರು, ಮೂಲ ನಿವಾಸಿ ದೇವರು ಅಂತ ಹೇಳಿ
ಪ್ರಶ್ನೆ ಇದೆ.
ಒಂದು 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 ನಿಮಿಷ ಬಂದು.
ನಾನು ವೈದಿಕ ದೇವರುಗಳ ಬಗ್ಗೆ ಹೇಳ್ತೀನಿ.
ಓಕೆ
ವೈದಿಕ ದೇವರು ಇಂದ್ರ ವೈದಿಕ ದೇವರು, ವಿಷ್ಣು ವೈದಿಕ ದೇವರು, ಇವೆಲ್ಲ ಒಂದು ರೀತಿ ವೈದಿಕ ದೇವರು, ರುದ್ರ ವೈದಿಕ ದೇವರು,
ಓಕೆ ಓಕೆ ಸರ್, ನಂಗೆ ಪರಿಚಯ ದೇವ್ರನ್ನ ಹೇಳಿ. ಕೃಷ್ಣ ಪರಿಚಯ ನನಗೆ, ರಾಮ ಪರಿಚಯ, ಕಾಳಮ್ಮ ಪರಿಚಯ, ಮಾರಮ್ಮ ಪರಿಚಯ,
ಇನ್ನೂ ನಾನು ಬಂದೇ ಇಲ್ಲ.
ಕಾಳಮ್ಮ ಮಾರಮ್ಮ ಕಾಳ.
ಹನುಮಂತ ಪರಿಚಯ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.